ಸತೀಶ್
ಕೊಂಡಾಡಿದ ಕಬಡ್ಡಿ.
ಇದರಿಂದ ಕಾರ್ಯಕ್ರಮದ ಜವಾಬ್ದಾರಿಯೊಟ್ಟಿಗೆ ಮಧ್ಯಾಹ್ನದ ವನಸ್ತ ವ್ಯವಸ್ಥೆದ ಕೆಲಸ ಕಾರ್ಯ ಭಾರಿ ಕೈ ಜೋಡಿಸಿದೆ ಸತೀಶ್ ವಚ್ಚಾರ್. ಈ ಪೊಟ್ಟು ಚಾವಡದ ವಿಸ್ತಾರ ಬಂದಿದೆ. ಒಂದು ಸಂಚಾಲಕರ ಸಂತೋಷ್ ಗಿರೀಶರಿ, ಉಪಾಧ್ಯಕ್ಷರ ಗಿರೀಶರಿ ಶಾಲು ಪಾಡ್ದಾಗಿ ಗೌರವಿಸಲು ಮಧ್ಯಾಹ್ನದ ವನಸದ ಕೆಲಸ ಕಾರ್ಯದೊಂದಿಗೆ ತನ್ನನ್ನು ತಾನು ತೊಡಗಿಸಿ ಸತೀಶ್ ವಚ್ಚಾರ್ ಸೊಮ್ಮೆ ಅಭಿನಂದನೆ.
Yes, ಮತ್ತೊಮ್ಮೆ ದಾಳಿಯಲ್ಲಿ ಆತಿಥೇಯ ತಂಡದಿಂದ ದಾಳಿ. ಎರಡು ತಂಡಗಳಿಂದ ಯಾವುದೇ ಅಂಕವನ್ನು ಬಿಟ್ಟುಕೊಡಲಿ. ಎರಡನೇ ತಂಡದಲ್ಲಿ ಜಿದ್ದಾಜಿದ್ದಿನ ಹೋರಾಟ.
ಉತ್ತಮವಾದ ದಾಳಿಗಳಿಂದ ಮತ್ತೆ ಪ್ರಯತ್ನ.
ಮತ್ತೆ ಕೆಲವಾರು ಜನ.
ಕಳೆದ ಬಾರಿಯ ಸೆಮಿಫೈನಲ್ ಪಂದ್ಯಾಟದಲ್ಲಿ ಉದಯೋನ್ಮುಖ ತಾರೆಯ ಆಟ ಬಹಳಷ್ಟು ಸಾಗಿ ಬಂದಿತ್ತಾದ್ರೆ, ಈ ಬಾರಿ ಮೊದಲ ಪ್ರಯತ್ನದಲ್ಲಿ ಟ್ಯಾಕಲ್ ಆಗುವ ಮೂಲಕ
ಬಹುಶಃ ಎದುರಾಳಿಗಳಿಗೆ ಒಂದು ಉತ್ತಮವಾದ ಹೊಡೆತವನ್ನು ಕೊಟ್ಟಿದ್ದಾರೆ. ಮತ್ತೆ ಎದುರಾಳಿ ತಂಡದಿಂದ ದಾಳಿ.
ವನಸು ಕೊಡ್ತಿ ಮಾತ್ರ ವನಸು ಕೆಲವಾರು ಜನರು ಬೇಲೆ ಮಾಡ್ತೇವೆ. ವನಸು ಮಲ್ಪದಂತ
ಡ್ಯಾನ್ಸ್ ಇದಕ್ಕೆ ಬೊಕ್ಕ ಹೋಗ್ಬಾರ ಡ್ಯಾನ್ಸ್ ಕಬಡ್ಡಿ ಯಾರು ಹೋಗ್ಬಾರ ಮೂರು ಲೈಟ್ ಎದುರು ಲೈಟ್ ಎದುರು ಅಪ್ಪ ವಿಡಿಯೋ ಸರಿ ಬರ್ತೀನಿ ಆತಾ. ಓಕೆ, ಪಾಯಿಂಟ್ ಎದುರು ಪಾಯಿಂಟ್.
ಧನ್ಯವಾದಗಳು.
1-0.
1-0.
ಈ ಬಾರಿ ಮತ್ತೆ ದಾಳಿ.
ಬಲವಾದ ಟ್ಯಾಕಲಲ್ಲಿ.
ಅವರ ಬಂಧನವಾಗ್ತಾ ಇದೆ.
ಉತ್ತಮವಾದ ಬಂಧನದಲ್ಲಿ.
ಎರಡು ತಂಡಗಳು ಅಂಕಣದ ಹೊರಭಾಗದಲ್ಲಿರುವಂತೆ ಮತ್ತೆ ದಾಳಿಯಲ್ಲಿ ಎದುರಾಳಿ ತಂಡದ ಆಟಗಾರ ಐವರು ಡಿಫೆಂಡರ್ಗಳ ಮಧ್ಯೆ ಒಳಾಂಗಣ ಪ್ರವೇಶವಾಗ್ತಾ ಇದೆ. 2-0ದ ಹಿನ್ನಡೆಯಲ್ಲಿ ದೇವಿಯವರ ತಂಡ.
ಭಾರಿ ಎಡ್ಡೆ ಪ್ರಯತ್ನ.
Single track.
ಭರತ್ರವನ್ನು ಒತ್ತಡದಲ್ಲಿ ಹಾಕಿದ್ದಾರೆ.
ಆಹಾ, ಮತ್ತೆ ದೇವರೇಶ್ವರ ಆಟ.
ಒಂಜಿ ಅವಸರದ ಗೊಬ್ಬಲು ಎದುರು ಜೋಕು ತುಳ್ಳೆ ತುಳ್ಳೆ ತುಳು ತುಳು.
ನನಗೆ ದಾಳಿಯಲ್ಲಿ ಮತ್ತೊಮ್ಮೆ ಭರತ್ನವರ ತಂಡದಿಂದ ದಾಳಿ.
ಮತ್ತೆ ಮತ್ತೆ ಭಾರಿ ಎಡ್ಡೆ ಪ್ರಯತ್ನ.
ವಿನಯ್ ದಾಳಿಯಲ್ಲಿ.
ಪ್ರಥಮಾರ್ಧದ ಅವಧಿ ಮುಕ್ತಾಯಕ್ಕೆ ಒಂದು ಅಂಕದ ಮುನ್ನಡೆಯಲ್ಲಿ
ಕ್ಯಾಪ್ಟನ್ ಇನ್ನೇನು?
ಕೊನೆಯ 3 ನಿಮಿಷಗಳು ಬಾಕಿ ಇದೆ.
ಹೌದು.
3-2ರಲ್ಲಿ ಪಂದ್ಯ.
ದಾಳಿಯಲ್ಲಿ ವಿಜಯ ತಂಡದಿಂದ ದಾಳಿ. ವಿಜಯನವರ ತಂಡದಿಂದ ದಾಳಿಗಾರ ದಾಳಿಯಲ್ಲಿ.
ಒಂಜಿ ಒಂಜಿ ಒಂಜಿ.
ಒಂದು ಪಂಪು ಮಾಡೋದು, ಲಾಸ್ಟ್ ಮೂಮೆಂಟ್ ಪಂಪು ಮಾಡೋದನ್ನ. ದಾಳಿಯಲ್ಲಿ ಕುಟುಂಬ ದಾಳಿಗಾರ ಈ ಮೂಲಕ ದಾಳಿಯಲ್ಲಿ ನಿಲ್ಲಲು.
ವಿಫಲ ಯತ್ನ.
ಬಹುಶಃ ನಮ್ಮ ಮಹಿಳಾ ಒಂದು ಜವಾಬ್ದಾರಿ ಕೆಲಸ ಮೋಹಿನಿ ಇನ್ನೊಂದು ಬೊಕ್ಕ ರಾಜೇಂದ್ರ. ಬಹುಶಃ ಸ್ವಲ್ಪ ಆಯೋಜಕ ಕಾಣದ ಬೊಕ್ಕ ಮರ್ಯಾದಿಲ್ಲ ಪುರ್ಲದ ಕಾರ್ಯಕ್ರಮ ಮಾಡುವ ಉದ್ದೇಶ ಮರ್ಯಾದೆ ಪುರ್ಲದ ಕಾರ್ಯಕ್ರಮ ಕರ್ಲ ಬೇರೆ ಬಂದಿದೆ.
ಒಂದು ಕಾಂಡ ಬೈದೆ.
ಒಂಜಿ ಕಾಂಡ ಬೈದೆ. ಈ ಕೊಟ್ಟು ನಮ್ಮ ಗುರುತು ಮಾಡ್ಬಿಡುತ್ತಾ ಅದರಲ್ಲಿ ಗುರುತಿಸ ಕೊಡ್ಬೋದು ನೆಲೆಟ್ಟು.
ನಮ್ಮ ಕರ್ತವ್ಯ, ಕರ್ತವ್ಯ ನಮ್ದು.
ಚಾವಡದ ಮಿತ್ತ ಬೇಕು ಎರಡು ಜನ ಮೋಹಿನಿ ಅಕ್ಕ ಬೊಕ್ಕ ರಾಜೇಂದ್ರ ಎರಡು ಜನ ಚಾವಡದ ಮಿತ್ತ ಮತ್ತು ಒಂದು ನೆನಪುದ ಕಾಣಿಕೆ ತೋಡು ಮನೆಗೆಲ್ಲ ಬಿಡಾಕುದಿಲ್ಲ ಬಹುಶಃ.
3-4 ಈ ತಂಡದ ವಿನಯ್.
ಕೇವಲ ಒಂದು ಅಂಕದ ಅಂತರ.
ಭರತ್ ತಂಡ.
ಉತ್ತಮವಾದ ಪ್ರಯತ್ನ, ಆದರೆ ಸಫಲರಾಗಲಿಲ್ಲ ಹಿಡಿಯುವಲ್ಲಿ.
6-3.
ಪ್ರಯತ್ನದಾರರು.
ಭರತ್ ಕರೆಕ್ಟ್.
ಈ ಕೆಸರದ ಕಂಡದ ಕೈತಲ ಇಲ್ಲದ ಸೀತಾ ರಜನಿ ವಸಂತ ಈ ಪೊರ್ತುಡು ಚಾವಡದ ತರುವರಡು. ರಜನಿ ವಸಂತ ಪೂಜಾರಿ ದಯದೇವಿ ಈ ಪೊರ್ತುಡು ಚಾವಡದ ತರುವರಡು.
ಭಾರಿ ಕೆಲಸ ಮಾಡ್ತದೆ.
ಅಂದು.
ನಮ್ಮೊಟ್ಟಿಗೆ ನಮ್ಮ ಮಾತ ವ್ಯವಸ್ಥೆ ಅಚ್ಚುಕಟ್ಟಾದ. ಕಬಡ್ಡಿದ ಫೈನಲ್ ಮುಕ್ತಾಯ.
ನಾರಾಯಣಿಗೆ.
ಹಾಗೆ ಭರತ್ ಕೊಟ್ಟ ತಂಡ ಪ್ರಥಮ, ವಿನಯ್ ತಂಡ ದ್ವಿತೀಯ.
ಭರತ್ ತಂಡ ಪ್ರಥಮ.
ಸದಾಶಿವರೇ, ದಯವಿಟ್ಟು ಸದಾಶಿವರೇ.
ಭಾರಿ ಒಂದು ಬರ್ಬೇಕು ಸೇರ್ಸಿದ.